ತುಂಬ ಒಳ್ಳೆ ದಿನ, ತುಂಬಾ ಆಸ್ಪಿಷಿಯಸ್ ದಿನ ಅಂತ. ಅದಕ್ಕೆ ಇವತ್ತು ನಾವು ಈ ಜಾಗದಲ್ಲಿ ಒಂದು ಮ್ಯೂಸಿಕ್ ಪೂಜೆ ಮಾಡಬೇಕು ಅಂತ ಇದ್ದೀವಿ. Thank you so much, ನೀವೆಲ್ಲರೂ ಬಂದಿದ್ದೀರಾ ಸಂಡೇ ಇವತ್ತು. ತುಂಬ ಖುಷಿ ಆಗ್ತಿದೆ ನನಗೆ. ಫಸ್ಟ್ ಆಫ್ ಆಲ್, ನನ್ನ ಕರಿಯರಲ್ಲಿ ನಾನು ಇಷ್ಟು ವರ್ಷದಲ್ಲಿ ನಾನು ಯಾವತ್ತೂ ಹೆದರ್ಕೊಂಡಿಲ್ಲ. ಯಾವುದೇ ಒಂದು ಬೇರೆ ಥರ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಪಾತ್ರ ಬಂದರೆ ತುಂಬ ಖುಷಿ ಆಗುತ್ತೆ ನನಗೆ. Because ಒಬ್ಬ ಆ್ಯಕ್ಟರ್ ಆಗಿ ಒಂದು ಚಾಲೆಂಜಿಂಗ್ ರೋಲ್ ಮಾಡಬೇಕು ಅಂತ ಒಂದು ಅವಕಾಶ ಇರುತ್ತೆ. ಸೊ ಬಮ ಹರೀಶ್ ಸರ್, ಗಿರೀಶ್ ಸರ್ ಮನೆ ಬಂದಾಗ ಈ ಕತೆ, ಈ ಒಂದು ಐಡಿಯಾ ಹೇಳಿದಾಗ, ಡಿಸ್ಕಸ್ ಮಾಡಿದಾಗ ತುಂಬ ಖುಷಿ ಆಯಿತು. Because also ಒಬ್ಬ ಆ್ಯಕ್ಟರ್ ಆಗಿ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇರ್ತೀವಿ ನಾವು, ಕಮರ್ಷಿಯಲ್. ತುಂಬ ಖುಷಿ ಆಯಿತು. Because also ಒಬ್ಬ ಆ್ಯಕ್ಟರ್ ಆಗಿ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇರ್ತೀವಿ ನಾವು, ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ, ನಾನ್ ಕಮರ್ಷಿಯಲ್ ಸಿನಿಮಾಗಳು ಮಾಡ್ತೀವಿ. ಬಟ್ ಕೆಲವೊಂದು ವಿಷಯಗಳನ್ನ ನಾವು ಆಚೆ ತರಬೇಕು ಅಂದರೆ, ಅದ್ರ ಬಗ್ಗೆ ಮಾತಾಡಬೇಕು ಅಂದರೆ, specially related to real causes in reality, ಅದು ತುಂಬಾ ಕಷ್ಟ, ತುಂಬಾ ರಿಸ್ಕಿ ಕೆಲಸ. ಸೊ ಆ ವೇಳೆ ನೋಡಿದ್ರೆ ಈ ಥರ ಒಂದು ಕತೆ ತುಂಬಾ ಮುಖ್ಯವಾಗಿದೆ ನಮ್ಮ ಸೊಸೈಟಿಗೆ, ನಮ್ಮ ರಿಯಾಲಿಟಿಗೆ. ಟುಡೇಸ್ ಜನರೇಷನಲ್ಲಿ ಇವತ್ತು ನಾವು ವಾಯ್ಲೆನ್ಸ್ ನೋಡ್ತಾ ಇದ್ದೀವಿ, ಕಾಮಿಡಿ ನೋಡ್ತಾ ಇದ್ದೀವಿ, ಹಾರರ್ ತುಂಬ ಇವಾಗ ಟ್ರೆಂಡಲ್ಲಿದೆ ಅಂತ. ಈ ಥರ ಬೇರೆ ಬೇರೆ ಜಾನರ್ಸ್ ಇರೋ ಸಿನಿಮಾದಲ್ಲಿ ರಿಯಲಿಸ್ಟಿಕ್ ಸಿನಿಮಾಗಳು, ರಿಯಲ್ ಕಂಟೆಂಟ್ ಆಗಿರೋದು ಸಿನಿಮಾಗಳು, ಆ್ಯಕ್ಚುಲ್ ಆಗಿ ನಮ್ಮ ಸೊಸೈಟಿಯಲ್ಲಿ ಏನು ನಡೀತಾ ಇದೆ ಅಂತ ಒಂದು ಹೇಳುವಂಥ ಒಂದು ಕತೆ, ಒಂದು ನ್ಯಾರೇಟಿವ್ ಹೇಳೋದು ತುಂಬ ನನ್ನ ಪ್ರಕಾರ ತುಂಬಾ ರಿಸ್ಕಿ ಜಾಬ್ ಕೂಡ. ಆ್ಯಂಡ್ I think ತುಂಬಾ ಒಂದು ಅದ್ಭುತವಾಗಿರೋದು ಕೆಲಸ ಕೂಡ. So thank you so much sir. ನನಗೆ ಈ ಒಂದು ಕಥೆಯಲ್ಲಿ ನಾನು ಮಾಡಬೇಕು, ನಾನು ಸೂಟ್ ಆಗ್ತೀನಿ, ನನ್ನ ಕೈಯಲ್ಲಿ ಪರ್ಫಾರ್ಮ್ ಮಾಡೋಕ್ಕಾಗತ್ತೆ ಅಂತ ಒಂದು ಭರವಸೆಯನ್ನು ನೀಡಿಸಿದ್ದೀರ. ತುಂಬ ಖುಷಿ ಆಗ್ತಿದೆ ನನಗೆ. ಆ್ಯಂಡ್ ಎಲ್ಲರೂ ಗೊತ್ತಿರೋ ವಿಷಯ, ಹೆಣ್ಮಕ್ಳು ಯಾವತ್ತೂ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ. ನಾವು ಯಾವತ್ತೂ, I am a feminist, so I am very happy we have two female producers ಇಲ್ಲಿ. ಅವರು ಫಸ್ಟ್ ಟೈಮ್ ಸಿನಿಮಾ ಮಾಡ್ತಿದ್ದಾರೆ ಇಂಡಸ್ಟ್ರಿಯಲ್ಲಿ, ಈ ಥರ ಒಂದು ಕತೆ ಮಾಡ್ತಿದ್ದಾರೆ. ಸೊ ಎಲ್ರದ್ದು ಆಶೀರ್ವಾದ, ಎಲ್ರದ್ದು ಪ್ರೋತ್ಸಾಹ ಇರಲಿ. ಆ್ಯಂಡ್ ಈ ಒಂದು ರೆಗ್ಯುಲರ್ ಆಗಿರೋದು ಆರ್ಟ್ ಸಿನಿಮಾ ಅಥವಾ ನಾನ್ ಕಮರ್ಷಿಯಲ್ ಸಿನಿಮಾ ಇಲ್ಲ. It is just a film that is based on true numbers, true facts and true incidents that are happening in the government today. So ಕೆಲವೊಂದು ರಿಯಲಿಸ್ಟಿಕ್ ಕೂಡ, ಶಾಕಿಂಗ್ ರೆವಲ್ಯೂಷನ್ಸ್ ಕೂಡ ಇರುತ್ತೆ ಸಿನಿಮಾದಲ್ಲಿ. ಸೊ ಅದು ಮುಂದೆ ಹೋಗ್ತಾ ನಾವು ಇನ್ನೂ ರಿವೀಲ್ ಮಾಡ್ತೀವಿ, ನಾವು ಯಾವ ಥರ ಸಿನಿಮಾ ಎಲ್ಲಿ ಮಾಡ್ತಾ ಇದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತದ್ದು. ಇವತ್ತು ಜಸ್ಟ್ ಮ್ಯೂಸಿಕ್ ಪೂಜೆ, ಇವತ್ತು ತುಂಬ ಒಳ್ಳೆ ದಿನ ಅಂತ ಒಂದು ಒಳ್ಳೆ ದಿನ ಸ್ಟಾರ್ಟ್ ಮಾಡೋಣ ಅಂತ. ನಿಮ್ಮೆಲ್ಲರದ್ದು ಆಶೀರ್ವಾದ, ಪ್ರೋತ್ಸಾಹ ಬೇಕು. Thank you.
ಮತ್ತೆ ಹಳೆ ಪದ್ಧತಿಯಂತೆ ನಾವು ಹಾಡುಗಳ ಧ್ವನಿ ಮುದ್ರಣ ನಾವು ಈಗ ಸ್ಟಾರ್ಟ್ ಮಾಡ್ತೇವೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮುಖಾಂತರ. ಯಾಕಂದರೆ ಚಿತ್ರರಂಗದ ಒಂದು ಏನು ಹಿಂದೆ ಪದ್ಧತಿ ನಡೀತಾ ಬಂತು, ಆ ಪದ್ಧತಿ ಎಲ್ಲರೂ ಒಂದು ಫಾಲೋ ಮಾಡಲಿ ಅನ್ನೋ ಆಸೆ ನಮ್ಮದು. ಸೊ ಹಂಗಾಗಿ ಈ ನಮ್ಮ ಚಿತ್ರ ನಿರ್ಮಾಪಕರಂಥ ತೇಜಮೂರ್ತಿಯವರು, ಪದ್ಮಾವತಿಯವರಿಗೆ ಮತ್ತು ನಮ್ಮ ಡೈರೆಕ್ಟರ್ ಪವನ್ ಅವರೆಲ್ಲ ರಾಮಮೂರ್ತಿಯವರು ಕೇಳ್ಕೊಂಡಾಗ ಸರಿ, ತುಂಬ ಒಳ್ಳೆ ಐಡಿಯಾ, ಹಳೆ ಪದ್ಧತಿಯಂತೆ ಮಾಡೋಣ ಅಂತೇಳಿ ಎಲ್ಲ ತೀರ್ಮಾನ ಮಾಡಿದು. ಸೊ ಹಳೆ ಪದ್ಧತಿಯಂತೆ ನಾವು ಇವತ್ತು ಹಾಡುಗಳ ಧ್ವನಿ ಮುದ್ರಣ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಇವತ್ತು ಈ ದಿನದ ಒಂದು ಕೇಂದ್ರ ಬಿಂದು ನಮ್ಮ ಸಂಗೀತ ನಿರ್ದೇಶಕರಂತ ಅನಂತ್ ಆರ್ಯನವರು, ಹಾಗೆ ನಮ್ಮ ಪವನ್ ಅವರು ಡೈರೆಕ್ಟರ್ ಇದ್ದಾರೆ. ಆಮೇಲೆ ಈ ಚಿತ್ರದ ಕತೆ, ಚಿತ್ರಕಥೆ, ಸಂಭಾಷಣೆ ಬರೆದಿರ್ತಕ್ಕಂಥ ನಮ್ಮ ಹಿರಿಯ ನಿರ್ದೇಶಕರು ಬಿ ರಾಮಮೂರ್ತಿ ಅವರು ಇದರ ಸಾರಥ್ಯ ಕೂಡ ವಹಿಸ್ತಾ ಇದ್ದಾರೆ. ಹಾಗೆ ನಮ್ಮ ಕೃಷ್ಣಪ್ಪ ಅವರು ಇದ್ದಾರೆ ಕಲಾವಿದರು, ಹಾಗೆ ನಮ್ಮ ನಟಿ ರಾಗಿಣಿಯವರು ಪ್ರಮುಖ ಪಾತ್ರ ವಹಿಸ್ತಾ ಇದ್ದಾರೆ. ಸೊ ಇವತ್ತು ಎಲ್ಲ ಕರೆದಿದ್ದೀವಿ, ಎಲ್ಲರಿಗೂ ಸ್ವಾಗತ, ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರಗಳು. ವಿಶೇಷವಾಗಿ ಮಾಧ್ಯಮ ದೇವರುಗಳಿಗೆ ನನ್ನ ನಮಸ್ಕಾರಗಳು. ಇದು ಒಂದು ವಿಭಿನ್ನವಾದ ಚಿತ್ರ ನನ್ನ ಒಂದು ಪಾಲಿಗೆ ಸಿಕ್ಕಿರೋದು ಅಂತ ಹೇಳಬೇಕು. ಯಾಕೆಂದರೆ ಕಮರ್ಷಿಯಲ್ ಆಗಿ ಸಾಕಷ್ಟು ಸಿನಿಮಾಗಳು ಮೂಡಿ ಬರೋದು ಎಲ್ರಿಗೂ ಗೊತ್ತು. ಆದರೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಹೇಗೆ ನಾವಿವತ್ತು ಸಾಂಗ್ ರೆಕಾರ್ಡಿಂಗ್ ಪೂಜೆ ಅಂತ ಮಾಡ್ತಿದ್ದೀವೋ, ಇದು ಅಷ್ಟೇ ತುಂಬ ಹಿಂದೆ ಇತ್ತು. ನಾವು ಹೊಸದಾಗಿ ಇಂಡಸ್ಟ್ರಿಗೆ ಪಾದಾರ್ಪಣೆ ಮಾಡಿದಾಗ ಪ್ರತಿಯೊಂದು ಸಿನಿಮಾದಲ್ಲೂ ಸಾಂಗ್ ರೆಕಾರ್ಡಿಂಗ್ ಪೂಜೆ ಅಂತ ಹೇಳಿ ಮಾಡೋರು. ಇವತ್ತು ಮತ್ತೆ ಅದು ಮರುಕಳಿಸೋ ಹಾಗೆ ನಮ್ಮ ತಂಡದವರು ಮಾಡಿರೋದು ಒಂದು ಸ್ವಾಗತಾರ್ಹ ವಿಚಾರ ಅಂತ ಹೇಳ್ತೀನಿ. ಅದೇ ರೀತಿ ನಶಿಸಿ ಹೋಗ್ತಾ ಇರೋದ್ರಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿನೂ ಕೂಡ ಒಂದು. ನಮ್ಮ ಹಳೆ ನೆನಪುಗಳು ಅದರೊಂದಿಗೆ ತುಂಬ ಸೇರಿವೆ ಅಂತ ಹೇಳಬೇಕು. ಯಾಕೆಂದರೆ ನಾವು ಒಂದು ಅಕ್ಕಿ ತರಲಿಕ್ಕೋ, ಗೋಧಿ ತರಲಿಕ್ಕೋ, ಸೀಮೆಣ್ಣೆ ತರಲಿಕ್ಕೋ ಪ್ರತಿಯೊಬ್ಬರೂ ಹೋಗಲೇಬೇಕಿತ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿಗೆ. ಆದರೆ ಇವತ್ತಿನ ಕಾಲದಲ್ಲಿ ಯಾರೂ ಹೋಗ್ತಿಲ್ಲ. ಆದಷ್ಟು ಜನ ಅಲ್ಲಿ ಅಕ್ಕಿ ತೊಗೊಂಡು ಬಂದರೂ ಸಹ 10 ರೂಪಾಯಿ ಕಿಲೋ ಥರ ಬೇರೆಯವ್ರಿಗೆ ಮಾರ್ಕೊಳ್ಳೋದನ್ನು ಅದು ಒಂದು ವಾಡಿಕೆ ಆಗಿದೆ ಇವತ್ತು. ಅದೆಲ್ಲ ವಿಚಾರ ಬಿಟ್ಟು ಹೊರಗಡೆ ಹೋಗುವಂಥ ವಿಚಾರ.
ಮ್ಯೂಸಿಕ್ ಬಗ್ಗೆ
ಹಾಗಾಗಿ ಯಾಕೆ ವಿಶೇಷ ಅಂತ ಹೇಳಿದೆ ನಾನು ಅಂದರೆ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಆ ಒಂದು ಇದನ್ನು ನಾವು ಇವತ್ತು ಮತ್ತೆ ಮರುಕಳಿಸೋಂತೆ ಈ ಕತೆ ಮೂಲಕ ನಾವು ಮಾಡ್ತಾ ಇದ್ದೀವಿ. ಸಂಗೀತದ ಬಗ್ಗೆ ಹೇಳಬೇಕಂದ್ರೆ 2 ಹಾಡುಗಳಿದೆ. ಒಂದು ಬಿಟ್ ಸಾಂಗ್ ಬರುತ್ತೆ, ಇನ್ನು ಕಂಪೋಸಿಂಗ್ ಸ್ಟಾರ್ಟ್ ಮಾಡಿಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ ಹಾರೈಕೆಯಿಂದ ಚೆನ್ನಾಗಾಗಲಿ ಅಂತ ಹೇಳಿ ಹಾರೈಸಬೇಕು ಅಂತ ಹೇಳಿ ಇಡೀ ಚಿತ್ರತಂಡದ ಪರವಾಗಿ ನಾನು ಕೇಳ್ಕೊತೀನಿ. ಮತ್ತು ನನಗೆ ಅವಕಾಶ ಮಾಡಿಕೊಟ್ಟಂತಹ ನಮ್ಮ ನಿರ್ಮಾಪಕಿ ಪದ್ಮಾವತಿ ಮೇಡಮ್ ಅವರಿಗೆ, ತೇಜು ಮೇಡಮ್ ಅವರಿಗೆ, ಹಾಗೆ ಹಿರಿಯರಾದ ರಾಮಮೂರ್ತಿ ಅಣ್ಣವರಿಗೆ, ನಮ್ಮ ಸಾತ್ವಿಕ್ ಪವನ್ ಸರ್ ಅವರಿಗೆ, ಕೃಷ್ಣಪ್ಪ ಸರಿಗೆ ಎಲ್ರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಪ್ರಥಮವಾಗಿ ಮಾಧ್ಯಮ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಭಾಳ ವರ್ಷಗಳ ನಂತರ ಒಂದು ಮಾಧ್ಯಮದ ಮುಂದೆ ಕೂತ್ಕೊಳ್ತಾ ಇದ್ದೀನಿ. 2010 ನಂತರ ನಾನು ಯಾವುದೇ ಸಿನಿಮಾದಲ್ಲಿ ಅಷ್ಟು ಭಾಗಿಯಾಗಿರಲಿಲ್ಲ, ಬೇರೆ ಬೇರೆ ಚಟುವಟಿಕೆಗಳಿಂದ.
ಈ ಚಿತ್ರದಿಂದ ನನ್ನ ಕತೆ, ಸಂಭಾಷಣೆ ಮತ್ತು ಚಿತ್ರಕಥೆ ಎರಡು ಮೂರು ನನ್ನ ಇನ್ವಾಲ್ವ್ಮೆಂಟ್ಗೆ ಹರೀಶ್ ಅವರು ಕಾರಣ. ಯಾಕೆಂದರೆ ನಿರ್ಮಾಪಕರನ್ನ ಪರಿಚಯ ಮಾಡಿ ಅವರ ಸಾರಥ್ಯದಲ್ಲಿ ಇದನ್ನು ನಡಿಬೇಕು ಅಂತೇಳಿ ಸಹೋದರರಿಬ್ಬರು ನನ್ನನ್ನು ಕರೆಸ್ಕೊಂಡ್ರು. ಈ ಥರ ಒಂದು ಕತೆ ಮಾಡಬೇಕು ಅಂತ ಇದ್ದೀವಿ, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ಹೇಳಿದ್ರು. ಮಹಿಳಾ ಪ್ರಧಾನವಾದಂಥ ಚಿತ್ರಗಳು ಮಾಯ ಆಗ್ತಾ ಇರುವಂಥ ಒಂದು ಉದಾಹರಣೆಗಳು ಭಾಳಷ್ಟಿದೆ. ಈಗ ನನ್ನ ಬಹುತೇಕ ಚಿತ್ರಗಳು ಮಾಲಾಶ್ರೀ ಅವ್ರನ್ನ ಮಾಡಿದ್ದಾಗ್ಬೋದು, ಬೇರೆ ಕಲಾವಿದರನ್ನ ಹಾಕ್ಕೊಂಡು ಮಾಡಿದ್ದು ಎಲ್ಲ ಮಹಿಳಾ ಪ್ರಧಾನ ಚಿತ್ರಗಳಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ಭಾಳ ವರ್ಷಗಳ ನಂತರ ಒಂದು ಮಹಿಳಾ ಪ್ರಧಾನ ಚಿತ್ರಕ್ಕೆ ಒಂದು ಕಥೆಯನ್ನು ಆಯ್ಕೆ ಮಾಡ್ಕೋಬೇಕಂತ ಒಂದು ಚಾಲೆಂಜು ನನಗೆ ಬಂತು. ಹಾಗಾಗಿ ಈ ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅನ್ನೋ ಒಂದು ಬ್ಯಾಕ್ಗ್ರೌಂಡ್ ಏನಿದೆ, ಅಲ್ಲಿ ನಡೆಯುವಂಥ ಕತೆ ಹೇಗಿರುತ್ತೆ, ಬರುವಂಥ ಪಾತ್ರಗಳು ಹೇಗಿರ್ತವೆ, ವಿಭಿನ್ನ ಪಾತ್ರಗಳು ಬರ್ತವೆ, ವಿಚಿತ್ರ ಪಾತ್ರಗಳು ಬರ್ತವೆ ಅಲ್ಲಿ. ಸೊ ಅದನ್ನು ಸರಿಯಾಗಿ ತೂಗಿಸ್ಕೊಂಡಂಥ ಒಂದು ಆ ಮಹಿಳೆ ಆ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು, ಕುಟುಂಬ ಮತ್ತು ಗಿರಾಕಿಗಳು ಬರುವಂಥ ಕಸ್ಟಮರ್ಸ್ನ ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗುವಾಗ ಜೀವನದಲ್ಲಿ ಏನು ಏರ್ಪೇರುಗಳಾಗುತ್ತವೆ, ಆಗುವಂಥ ನ್ಯಾಯ ಅನ್ಯಾಯಗಳ ವಿಶ್ಲೇಷಣೆಗಳು ಇವೆಲ್ಲವೂ ಅದರಲ್ಲಿ ಕೂಡಿ ಒಂದು ಫ್ಯಾಮಿಲಿ ಪ್ಯಾಕೇಜ್ ಅಂತ ಹೇಳ್ಬೋದು. ಎಮೋಷ್ನಲ್ ಚಿತ್ರ ಆಗುತ್ತೆ. ಕೊನೆಯಲ್ಲಿ ಹೊರಗೆ ಬರುವಾಗ ಕಣ್ಣಾಲಿಗಳಲ್ಲಿ ನೀರು ಬಂದು ಇಂಥ ಒಂದು ಚಿತ್ರ ನಮ್ಮ ಮಾಯ ಆಗಿತ್ತಲ್ಲ ಅಂತ ಅನ್ನಿಸ್ಬೇಕು. ಆ ಥರ ಒಂದು ಚಿತ್ರವನ್ನು ನಾವು ಮಾಡೋಕ್ಕೆ ಹೊರಟಿದ್ದೀವಿ. ಎಲ್ಲರಿಗೂ ನಿಮ್ಮ ಸಹಕಾರ ಅಗತ್ಯ ಅಂತೇಳಿ ನಾನು ಮಾತು ಮುಗಿಸ್ತೇನೆ.
ಫಸ್ಟ್ ಆಫ್ ಆಲ್ ನಮಗೆ ಈ ಫಿಲಿಮ್ ಲ್ಯಾಂಡ್ ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಇದರಲ್ಲೇ ರಿಲೇಷನ್ಸಲ್ಲೇ ಇದ್ದೀವಿ ನಾವೆಲ್ಲ. ಇದಕ್ಕೆ ಫಸ್ಟ್ ಆಫ್ ಆಲ್ ಏನಂದರೆ ಕಾರಣ ಯಾರು ಅಂತಂದರೆ ನಮ್ಮ ಅಣ್ಣ ಭಾಮ ಹರೀಶ್ ಅವರು, ಪ್ಲಸ್ ಪದ್ಮಾವತಿಯವರು, ಗಿರೀಶ್ ಅವರು ಎಲ್ಲ. ಮತ್ತು ಇಲ್ಲಿ ಮೀಡಿಯಾದವರು ಮತ್ತು ಇಲ್ಲಿ ಬಂದಿರೋ ಎಲ್ಲ ನಮ್ಮ ಆತ್ಮೀಯರಿಗೆ ನನ್ನ ವಂದನೆಗಳು. ಮತ್ತು ಇನ್ನು ಮಿಕ್ಕಿದ್ದೆಲ್ಲ ಹೇಳಿದ್ದಾರೆ ನಮ್ಮ ರಾಮಮೂರ್ತಿ ಸರ್ ಅವರು ಹೇಳಿದ್ದಾರೆ, ಇನ್ನು ಮಿಕ್ಕಿದ್ದು ಪವನ್ ಸರ್ ಅವರು ಹೇಳ್ತಾರೆ.
ಮತ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಮೂವಿಗೆ ಎಲ್ಲರಿಗೂ ಶುಭ ಕೋರ್ಬಿಟ್ಟು, ಎಲ್ಲ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿರೋರಿಗೆ ಒಳ್ಳೇದಾಗಲಿ ಅಂತ ಹೇಳಿ ನಾನು ಎಲ್ಲರಿಗೂ ವಿಶ್ ಮಾಡ್ತೀನಿ.
ಈ ಸಿನಿಮಾ ಒಂದು ಒಳ್ಳೆ ತುಂಬ ಚಾಲೆಂಜಿಂಗ್ ಆಗಿತ್ತು, ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ. ಸೊ ಈ ಸಬ್ಜೆಕ್ಟ್ ತುಂಬ ಇಷ್ಟ ಆಗಿ ನಮ್ಮ ಭಾಮ ಹರೀಶ್ ಅವ್ರ ಹತ್ರ ಸ್ಟೋರಿ ಕೇಳಿದ್ಮೇಲೆ, ರಾಮಮೂರ್ತಿ ಅವ್ರ ಈ ಥರ ಸ್ಟೋರಿ ಇದೆ ಅಂತ ಹೇಳಿದ್ಮೇಲೆ ನಮ್ಗೆ ತುಂಬ ಇಷ್ಟ ಆಯಿತು. ಸೊ ನಾನು ನನ್ನ ಅತ್ತಿಗೆ, ಅವ್ರು ನನಗೆ ಅತ್ತಿಗೆನೇ ಆಗಬೇಕು, ತೇಜುಮೂರ್ತಿ, ನಾವಿಬ್ಬರು ಮಾತಾಡಿದಾಗ ಆಯಿತು ಮಾಡೋಣ ಅಂತ ಪ್ರಿಪ್ರೇಷನ್ ಮಾಡಿಕೊಂಡು ಭಾಮ ಹರೀಶ್ ಸರ್ಗೆ ಹೇಳಿದ್ವಿ ನಾವೇ ಮಾಡ್ತೀವಿ ಅಂತ. ಸೊ ಹಂಗಾಗಿ ಇದೆಲ್ಲ ಆಗಿದೆ. ಸೊ ನಿಮ್ಮೆಲ್ಲರ ಪ್ರೋತ್ಸಾಹ ನಮಗೆ ಮುಖ್ಯ. ಇದನ್ನ ನೀವೆಲ್ಲ ಚೆನ್ನಾಗಿ ನಮ್ಗೆ ಇದು ಮಾಡಿ.
ಇದು ನನ್ನ ಎರಡನೇ ಸಿನಿಮಾ. ಇದಕ್ಕಿಂತ ಹಿಂದೆ ನಾನು ತಾಯವ್ವ ಅಂತ ಒಂದು ಸಿನಿಮಾ ಮಾಡಿದ್ದೆ. ಸೊ ಇದು ನನ್ನ ಎರಡನೇ ಸಿನಿಮಾ. ಅದೇ ಈ ಸಿನಿಮಾ ಮಾಡೋಕ್ಕೆ ಕಾರಣ ಹರೀಶ್ ಅಣ್ಣ ಮತ್ತು ರಾಮಮೂರ್ತಿ ಸರು, ಆಮೇಲೆ ನಮ್ಮ ಪ್ರೊಡ್ಯೂಸರ್ಸು ಎಲ್ಲರೂ ಸೇರಿ ಈ ಸಿನಿಮಾ ನೀನು ಮಾಡಬೇಕು, ನೀನು ಡೈರೆಕ್ಷನ್ ಮಾಡು ಅಂತ ಹೇಳಿದ್ರು. ಆದಮೇಲೆ ರಾಮಮೂರ್ತಿ ಸರ್ ಸ್ಕ್ರಿಪ್ಟನ್ನ ನಾನು ಡೈರೆಕ್ಟ್ ಮಾಡೋದು ನನ್ನ ಭಾಗ್ಯ ಅದು ಆ್ಯಕ್ಚುಲಿ. ಆಮೇಲೆ ರಾಗಿಣಿ ಮೇಡಮ್ನ ಆಮೇಲೆ ನಮ್ಮ ಅಂದರೆ ನಮ್ಮ ಸಬ್ಜೆಕ್ಟ್ಗೆ ಹೀರೋಯಿನ್ ಆಗಿ ಮಾಡ್ಕೊಳ್ಳೋದು ಒಂದು ದೊಡ್ಡ ವಿಷಯ ಅದು ಆ್ಯಕ್ಚುಲಿ. ಈ ಥರ ಸಬ್ಜೆಕ್ಟ್ ಅವ್ರು ಯಾವತ್ತೂ ಮಾಡಿಲ್ಲ. ಸೊ ಇದೊಂದು ಅವರು ಅಂದರೆ ಇದೊಂದು ಬ್ರಿಡ್ಜ್ ಮೂವಿ ಇದು. ಸೊ ಈ ಸಬ್ಜೆಕ್ಟ್ ಅವರು ಮಾಡ್ತಾರ ಇಲ್ಲ ಅನ್ನೋದು ನನಗೂ ಒಂದು ಒಪ್ಕೋತಾರ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಒಪ್ಕೊಂಡ್ರು. ಅವರು ತುಂಬ ಸಪೋರ್ಟಿವ್ ಆಗಿದ್ದಾರೆ ಈ ಪಾತ್ರ ಮಾಡೋದಕ್ಕೆ. ಕಾಸ್ಟ್ಯೂಮ್ ವಿಷಯದಲ್ಲಾಗಲಿ ಪ್ರತಿಯೊಂದು ವಿಷಯದಲ್ಲೂ ಅವರು ಡಿಸ್ಕಸ್ ಮಾಡಿ ಮಾಡೋಣ ಅಂತ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಷ್ಟೇ, ಇನ್ನೇನು. ಈ ಆ್ಯಕ್ಚುಲಿ ಸಾಂಗ್ ರೆಕಾರ್ಡಿಂಗ್ ಪೂಜೆ, ಸೊ ನೆಕ್ಸ್ಟ್ ಮುಹೂರ್ತ ಟೈಮಲ್ಲಿ ಮಾತಾಡೋಣ.
ಶೂಟಿಂಗ್ ಯಾವಾಗ?
ಶೂಟಿಂಗ್ ಅದು ಏಪ್ರಿಲ್ ಅಂತ ಅಂದ್ಕೊಂಡಿದ್ವಿ, ಮಾರ್ಚ್ ಅಲ್ಲ ಏಪ್ರಿಲ್ ಅಂತ.
ಎಲ್ಲಿ ಲೊಕೇಶನ್ ನೋಡ್ತಿದ್ದೀರಾ? ಅದೇ ಜಾಗ ಬೆಂಗಳೂರು ಸಿಟಿ ಒಳಗಡೆ ನಡೆಯೋ ಶೂಟಿಂಗ್.
ಅದು ಇಲ್ಲೇ ಸುತ್ತಮುತ್ತ ಬೆಂಗಳೂರು ಸುತ್ತಮುತ್ತ, ಬೆಂಗಳೂರು ಸಿಟಿ ಒಂದು ಸ್ವಲ್ಪ ಹಳ್ಳಿನೂ ಇದೆ. ಸೊ ಇನ್ನೂ ಪ್ಲ್ಯಾನ್ ಆಗಿಲ್ಲ, ಲೊಕೇಶನ್ಸ್ ನೋಡ್ತಾ ಇದ್ದೀವಲ್ಲ.
ಕಿಶನ್ ಅವರೇ, ನಮ್ಮ ಕೊಲೀಗ್ಸ್ ಪ್ರೀತಿ ಪದ್ಮಾವತಿ ಚಂದ್ರಶೇಖರ್ ಅವರೇ, ತೇಜು ಮೂರ್ತಿ ಅವರೇ, ಇವತ್ತಿನ ದಿನ ರಾಮಮೂರ್ತಿ ಸಾಹೇಬರಾಗಲೇ ಹೇಳಿದ್ದಾರೆ, ಇವತ್ತೇನು ಹಿಂದೆ ಇದ್ದಂಥ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಎಷ್ಟೆಷ್ಟು ಸವಲತ್ತು ಸಿಗ್ತಾ ಇತ್ತು, ಇವತ್ತು ಏನಾಗಿದೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿ ಅನ್ನೋದನ್ನ ಸುಮಾರು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸುಮಾರು 5 ಕೋಟಿ ಜನಕ್ಕೆ ಆಹಾರ ಪದಾರ್ಥನ ವಿತರಣೆ ಮಾಡ್ತದೆ. ಅದನ್ನು ಇವತ್ತಿನ 2025ನೇ ಇಸ್ವಿನಲ್ಲಿ ಯಾವ ರೀತಿ ನಡೀತಾ ಇದೆ, ಯಾವ ರೀತಿ ವಿತರಣೆ ಆಗ್ತಾ ಇದೆ, ಯಾವ್ಯಾವ ರಾಜ್ಯದಲ್ಲಿ ಏನೇನು ಕೊಡ್ತಾ ಇದ್ದಾರೆ ಸೌಲಭ್ಯಗಳ ಕಾರ್ಡ್ದಾರರಿಗೆ ಅನ್ನೋದನ್ನ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ಆ ಸಿನಿಮಾ ಯಶಸ್ವಿ ಮಾಡಬೇಕು ಅಂತ ಭಾಮಾ ಹರೀಶಣ್ಣ ಮತ್ತು ನಮ್ಮ ನಿರ್ಮಾಪಕರು ರಾಮಮೂರ್ತಿ ಸಾಹೇಬರು ಒಂದು ದಿವಸ ಚರ್ಚೆ ಮಾಡಿದ್ರು. ನಾವು ಒಂದು ದಿವಸ ಈ ಕಥೆ ಎಲ್ಲ ಹೇಳಿದ್ರು. ಈಗ ರಾಗಿಣಿ ಮೇಡಮ್ನವರು ಈ ಪಾತ್ರಕ್ಕೆ ವಯಸ್ಸು ಒಪ್ಪಿದ್ದಾರೆ, ತುಂಬ ಖುಷಿ ಆಗ್ತಾ ಇದೆ. ಅದರಿಂದ.